Hi hello friends, welcome back to my channel. Friends, ಇವತ್ತು ನಾನು ನನ್ನ ಡಯೆಟ್ ಪ್ಲ್ಯಾನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನನ್ನ ಡೈಲಿ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟು ದಿವಸ ಎರಡು ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೆ, ಬಟ್ ಮಿಕ್ಸೆಡ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಡಯಟ್ದೇ ಒಂದು ಕಂಟೆಂಟ್ ವೀಡಿಯೋ, ನನ್ನ ಡೈಲಿ ರೊಟೀನ್ ವ್ಲಾಗ್ಗೆ ಒಂದು ಕಂಟೆಂಟ್ ವೀಡಿಯೋ ಇಟ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಸೊ ನಾನಿವತ್ತು ಇನ್ನೊಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಒರೆಸ್ಕೊಂಡೆ ಇವಾಗ. ಸೊ ಎಕ್ಸಸೈಸ್ ಮಾಡಿದ ತಕ್ಷಣ ಬಂದು ಫಸ್ಟ್ ಮಾಡಿದ ಕೆಲಸ ಮನೆ ಒರೆಸ್ಕೊಂಡಿದ್ದು. ಇದಾದಮೇಲೆ ಮೆಟ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಮೆಟ್ಲು ಕೂಡ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಒಂದು ಸ್ವಲ್ಪ ಇದು ಕೂಡ ವರ್ಕೌಟು ಎಕ್ಸಸೈಸು ಎಲ್ಲ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ದರೆ, ಹೊಸಬ್ರು ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ನನ್ನ ವ್ಲಾಗ್ನ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಇಷ್ಟ ಆಗಿ ಇಂಟ್ರೆಸ್ಟ್ ಆದರೆ ಅವರು ಕೂಡ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಸೊ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಈಗ ನೋಡಿ, ಕ್ಲೀನಾಗಿ ಮೆಟ್ಲು ಒರೆಸ್ಕೊಂಡು ಆ ಮೆಟ್ಲು ಇಟ್ಕೊತೀವಲ್ಲ, ಸೊ ಇಲ್ಲೆಲ್ಲ ತುಂಬ ಧೂಳಿತ್ತು. ಸೊ ಅಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಿನ್ನೆ ಹಾಕಿದ್ದು ವೀಡಿಯೋ, ಸೊ ಬ್ಯಾಡ್ ಕಮೆಂಟ್ಗೆ ನಾನು ಆನ್ಸರ್ ಮಾಡಿದ್ನಲ್ಲ, ಸೊ ನನಗೆ ಆಮೇಲೆ ಸ್ವಲ್ಪ ಬೇಜಾರಾಯಿತು. ನಾನು ಯಾಕೋ ಸ್ವಲ್ಪ ಬೈದು ನಾನು ಹೇಳ್ಬಿಟ್ಟೆ, ಆ ಥರ ನಾನು ಹೇಳ್ಬಾರ್ದಿತ್ತು ಅಂತ ಅನಿಸ್ತು. ಯಾಕಂದರೆ ಸುಮಾರು ಬ್ಯಾಡ್ ಕಮೆಂಟ್ ಬಂದಿದ್ದಕ್ಕೆ ನನಗೆ ಆ ಥರ ಬೇಜಾರಾಗಿ ಕೋಪ ಬಂದು ನಾನು ಸೊ ಬ್ಯಾಡ್ ಕಮೆಂಟ್ಗೆ ರಿಪ್ಲೈ ಮಾಡಿದೆ.
ಫಸ್ಟು ದೊಡ್ಡ ಲೋಟದಿಂದ ಇವಾಗ ಇಲ್ಲಿವರೆಗೂ ಬಂತು. ಕುಡಿಯೋ ನೀರು ಹಾಕ್ತಿದ್ದೀನಿ, ಶುದ್ಧ ನೀರು.
ನದಿಗಳಲ್ಲಿ ಹಿಂಗೆ ಎತ್ಬಿಟ್ಟು ಹಿಂಗೆ ಬಿಡ್ತಾರೆ, ಸೂರ್ಯ ನಮಸ್ಕಾರ ಗ್ಲಾಸಲ್ಲಿ ಎತ್ಕೊಂಡು ಹೋಗ್ತಾರೆ.
ಸೊ ಫ್ರೆಂಡ್ಸ್, ನನ್ನ ಗ್ಲಾಸ್. ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಏನಕ್ಕೆ ಲೋಟ ಎತ್ಕೊಂಡು ಹೋಗ್ತಾ ಇದೆಯಾ ಅಂದರು. ಈ ರೀತಿ ನಾನು ಸೂರ್ಯ ನಮಸ್ಕಾರ ಮಾಡಿ ಪವಿತ್ರ ಜಲನ ಅರ್ಪಿಸ್ತೀನಿ ಅಂತ ಹೇಳ್ದೆ. ಅದೆಲ್ಲ ನದಿಯಲ್ಲಿ ಮಾಡೋದು, ಹೀಗೆ ಮಾಡಿ ಮೇಲೆ ಹೋಗಿ ಮಾಡೋದಲ್ಲ ಅಂತ ಹೇಳಿದ್ರು. ಈ ಥರನೂ ಮಾಡ್ತಾರೆ, ನಾನು ಸುಮಾರು ಸರಿ ನೋಡಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಇಲ್ಲ, ಕೆರೆಯಲ್ಲಿ ಆ ಥರ ಮಾಡಬೇಕು ಅಂತ ಹೇಳಿದ್ರು. ಸರಿ ಆಯಿತು, ನನ್ನ ಹಸ್ಬೆಂಡ್ ಏನೋ ಹೇಳ್ತಾ ಇದ್ದಾರೆ ಕೇಳೋಣ ಅಂತ ಅಂದ್ಬಿಟ್ಟು ನಾನಿವತ್ತು ಏನು ಅರ್ಪಿಸಿಲ್ಲ, ನೀರೇನು ನಾನು ಸೂರ್ಯನ ದೇವ್ರಿಗೇನು ಅರ್ಪಿಸಿಲ್ಲ, ಹಾಗೆ ಕೈ ಮುಕ್ಕೊಂಬಿಟ್ಟೆ. ಈಗ ಬಟ್ಟೆಗಳೆಲ್ಲ ಒಣಗಾಕೊಳ್ಳೋಣ ಅಂತ ಬಂದಿದೆ ಮೇಲ್ಗಡೆ. ಸೊ ಬಟ್ಟೆಗಳೆಲ್ಲ ಒಣಗಾಕೊಂಡು ನೋಡಿ. ಸೊ ನನ್ನ ಬಟ್ಟೆಗಳೇ ಜಾಸ್ತಿ ಇದ್ದಾವೆ, ದಿನ ನನ್ನ ಬಟ್ಟೆಗಳು ಬೀಳುತ್ತೆ. ಹಾಗೆ ಪಾಪು ಬಟ್ಟೆಗಳು ಜಾಸ್ತಿ ಇದ್ದಾವೆ. ಆಯ್ ಮಾಡು ಅಂದರೆ ಎಷ್ಟು ಚೆನ್ನಾಗಿ ಆಯ್ ಮಾಡ್ತಾಳೆ ನೋಡಿ ನನ್ನ ಮಗಳು.
So
Back to my daily work. ಸ್ನಾನ ಆದಮೇಲೆ ಮಡಿಯಿಂದ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಹೊಸ್ಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವನ್ನೆಲ್ಲ ಇಟ್ಕೊತಾ ಇದ್ದೀನಿ. ಹಾಗೆ ತುಳಸಿ ಗಿಡಕ್ಕೂ ಹೂವು ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗ್ತಿದೆಯಾ ಇಲ್ವೋ ಅಂತ ಕಮೆಂಟ್ ಮಾಡಿ. ಹಾಗೆ ಬ್ಯಾಡ್ ಕಮೆಂಟ್ಸ್ ಕೂಡ ಬರ್ತಾನೇ ಇದ್ದಾವೆ. ಅಂದರೆ ನಾನು ವೀಡಿಯೋ ಮಾಡಿದ್ಮೇಲೂ ಬ್ಯಾಡ್ ಕಮೆಂಟ್ ಬರ್ತಾನೇ ಇದೆ. ನಾನು ಏನು ಹೇಳೋಕ್ಕಾಗಲ್ಲ ಅವ್ರಿಗೆ. ಅಂದರೆ ನನಗೆ ಒಂದು ಸ್ವಲ್ಪ ಬೇಜಾರಾಯಿತು ಮಾತೆತ್ತಿದ್ರೆ ನನ್ನ ಮೇಲೆ ಯಾಕೆ ಅಷ್ಟು ದ್ವೇಷನೋ ಏನೋ ಗೊತ್ತಿಲ್ಲ. ನಾನು ಏನು ತಪ್ಪು ಮಾಡಿದ್ನೋ ಅವ್ರಿಗೆ ಏನು ಅಂತ ಅರ್ಥನೇ ಆಗ್ತಾಯಿಲ್ಲ. ಸುಮಾರು ಒಂದು 5-10 ಬ್ಯಾಡ್ ಕಮೆಂಟು ಬಂದಿದೆ ಅಂತಲೇ ಹೇಳ್ಬೋದು. ಅದು ಒಬ್ಬರಿಂದನೇ ಅಷ್ಟೊಂದು ಬ್ಯಾಡ್ ಕಮೆಂಟ್ ಬಂದಿದೆ. ಇಷ್ಟು ದಿವಸ ನನಗೇನು ಬ್ಯಾಡ್ ಕಮೆಂಟ್ ಬರ್ತಾಯಿರಲಿಲ್ಲ, ಎಲ್ಲರೂ ಒಳ್ಳೆ ಥರನೇ ಕಮೆಂಟ್ ಮಾಡ್ತಾಯಿದ್ರು. ಸೊ ಇವತ್ತು ಬ್ಯಾಡ್ ಕಮೆಂಟ್ ಬಂದಿದ ತಕ್ಷಣ ನಂಗೆ ಹೆಂಗೆ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನನಗೇನು ಅನ್ನಿಸ್ತು, ನಾನು ವೀಡಿಯೋ ಮಾಡಿದೆ. ಆಮೇಲೆ ನಾನೇ ಒಂದು ಸ್ವಲ್ಪ ಅಯ್ಯೋ ಈ ಥರ ರಿಯಾಕ್ಟ್ ಮಾಡಬಾರ್ದಿತ್ತು ಅಂತ ಅನ್ನಿಸ್ತು. ಆದರೂ ಆ ಟೈಮ್ಗೆ ತುಂಬ ಕೋಪ ಬೇಜಾರಾಗೋಯ್ತು ಫ್ರೆಂಡ್ಸ್. ಏನು ಅಂತಂದರೆ, ನಿನ್ನ ಮುಖದಲ್ಲಿ ಸೌಂದರ್ಯ ಇಲ್ಲ, ನಿಂಗೆ ಬುದ್ಧಿ ಇಲ್ಲ, ನಿನ್ನ ಮುಖ ಚೆನ್ನಾಗಿಲ್ಲ, ಹಂಗಿದೆ ಹಿಂಗಿದೆ ಅಂತ ಹೇಳಿದ ತಕ್ಷಣ ನನಗಂತೂ ತುಂಬಾ ಬೇಜಾರಾಗೋಯ್ತು, ಕೋಪನೂ ಬಂತು. ಸೊ ನಾನು ಇಷ್ಟ ಆಗ್ತಾಯಿಲ್ಲ, ನನ್ನ ವೀಡಿಯೋ ಇಷ್ಟ ಆಗ್ತಾಯಿಲ್ಲ ಅಂದರೆ ಯಾಕೆ ಇವ್ರು ನೋಡ್ತಾರೆ, ಯಾಕೆ ಈ ಥರ ಕಮೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ವೀಡಿಯೋ ಮಾಡಿದೆ. ಸೊ ನಾನು ನಿಮ್ಗೆ ಹೇಳೋದಿಷ್ಟೇ ಫ್ರೆಂಡ್ಸ್, ನಾನು ಇಷ್ಟ ಆಗಿಲ್ಲ, ನನ್ನ ವೀಡಿಯೋಸ್ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ನೋಡೋಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ನಿಮ್ಗೆ ಯಾರು ಇಷ್ಟನೋ ಅವ್ರ ವೀಡಿಯೋಸ್ ನೋಡಿ. ನಾನು ಹೇಳೋದೇನೆಂದರೆ, ಸೌಂದರ್ಯಕ್ಕೆ ಅತಿಯಾಗಿ ಬೆಲೆ ಕೊಡೋರು ಒಳ್ಳೆ ಮನಸ್ಸಿಗಾಗಲಿ, ಒಳ್ಳೆ ಗುಣಕ್ಕಾಗಲಿ, ಅವರಲ್ಲಿರೋಂಥ ಒಂದು ಒಳ್ಳೆ ಟ್ಯಾಲೆಂಟ್ಗಾಗಲಿ ಯಾವತ್ತೂ ಬೆಲೆ ಕೊಡೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಇರಲಿ, ನಾನು ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಏನು ನನಗೇನು ಪ್ರಾಬ್ಲಮ್ ಇಲ್ಲ. ಇವತ್ತು ಮಾರ್ನಿಂಗು ನಾನು ಚಿತ್ರಾನ್ನ ಮಾಡಿಕೊಂಡೆ. ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ನಾನು ಒಗ್ಗರಣೆ ಹಾಕ್ಕೊಂಡು ಚಿತ್ರಾನ್ನ ಮಾಡಿದ್ದು. ಹಾಗೆ ನೋಡಿ, ಒಂದು ಕಪ್ಪಲ್ಲಿ ನಾನು ಮೆಷರ್ಮೆಂಟಲ್ಲಿ ತೊಗೊತೀನಿ ಯಾವಾಗಲೂ, ಅದೇ ಕಪ್ಪಲ್ಲಿ ನಾನು ರೈಸ್ ತಿಂತೀನಿ. ಈಗ ನೋಡಿ, ನನ್ನ ಬ್ರೇಕ್ಫಾಸ್ಟು ಆಯಿತು. ಈಗ ಪಾಪಕ್ಕೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಅವಳನ್ನ ಅಂಗನವಾಡಿಗೆ ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಅಂಗನವಾಡಿ ಓಪನ್ ಇರಲಿಲ್ಲ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸೊ ಅವರು ಟಿಫನ್ ಬಾಕ್ಸ್ ತೊಗೊಂಡೋದ್ರು. ಆನ್ the way ಹೋಗುವಾಗ ಅಂಗನವಾಡಿ ಓಪನ್ ಇದೆಯೋ ಇಲ್ಲ ಅಂತ ನೋಡಿಬಿಟ್ಟು ನನಗೆ ಕಾಲ್ ಮಾಡಿ ಹೇಳಿದ್ರು, ಓಪನ್ ಇಲ್ಲ ಬಿಡು ಅಂತ ಅಂದ್ಬಿಟ್ಟು. ಸೊ ಹಾಗೆ ಪಾಪನ ಮನೆಯಲ್ಲೇ ಆಟ ಆಡಿಸ್ಕೊಂಡಿದ್ದೆ. ಸೊ ಲವ್ ಬರ್ಡ್ಸ್ ಏನು ಮಾಡ್ತಾಯಿದ್ದಾವೆ, ಸುಮ್ಮನೆ ಆರಾಮಾಗಿ ಕೂತಿದ್ದಾವೆ.
ಸದ್ದಿಲ್ಲ ಏನಿಲ್ಲ ಲವ್ ಬರ್ಡ್ಸ್ದು. ಇವಾಗ ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಏನು ಸಾಂಬಾರಪ್ಪ ಅಂದರೆ ನುಗ್ಗೆಕಾಯಿ ಸಾಂಬಾರು. ಮಿಕ್ಸಿಗೆ ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕ್ಕೊಂಡೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸೊ ನುಗ್ಗೆಕಾಯಿ ಸಾಂಬಾರು ರೆಡಿ. ಸೊ ಇವತ್ತು ನೋಡಿ ನನ್ನ ಡಯಟ್ ಲಂಚು ಹಿಂಗಿದೆ. ರೈಸು ಮತ್ತು ಒಂದು ಕಪ್ ಆಗೋಷ್ಟು ನುಗ್ಗೆಕಾಯಿ ಸಾಂಬಾರು ಮತ್ತು ಇದು ಮಿನಿ ಸೌತೆಕಾಯಿ ಅಂತಾರಲ್ಲ, ತೊಂಡೆಕಾಯಿ. ನನಗೆ ಬಾಯಿ ಹುಣ್ಣಾಗಿದೆ ಹೀಟಿಗೆ. ಸೊ ಇದು ತಿಂದರೆ ಬಾಯಿ ಹುಣ್ಣು ಹೋಗ್ಬೋದು ಅಂತ ಅಂದ್ಬಿಟ್ಟು ಅದನ್ನ ತಿಂತಾಯಿದ್ದೀನಿ. ಪಾಪಗೂ ತಿನ್ನಿಸ್ದೆ, ಅವಳಿಗೂ ಊಟ ಮಾಡಿಸ್ದೆ. ಇವಾಗ ಹಾಗೆ ನಾವು ವಾಕಿಂಗು ಕೂಡ ಹೋಗ್ಬಿಟ್ಟು ಬಂದ್ವಿ. ಸೊ ನಾನು ಇವತ್ತು ಯಾಕೋ ಸ್ವಲ್ಪ ಬೇಜಾರಾಗಿರೋದ್ರಿಂದ ನಾನೇನು ಅಷ್ಟೊಂದು ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಹಾಗೆ ಮನೆ ಕೆಲಸ ಮಾಡಿಕೊಂಡು ಹಾಗೆ ಪಾಪು ಜೊತೆ ಆಟ ಆಡ್ಕೊಂಡಿದ್ಬಿಟ್ಟೆ. ಸೊ ನೋಡಿ ನನ್ನ ಮಗಳು ಚೆನ್ನಾಗಿ ಆಟ ಆಡಿದ್ಲು. ಇಲ್ಲಿ ಅಲ್ಲಿ ಅಜ್ಜಿ ಹೋಗ್ತಾಯಿದ್ರೆ ಅಜ್ಜಿ ಅಜ್ಜಿ ಅಂತ ಇದ್ದಾಳೆ, ಅವಳು ಹೋಗ್ಬೇಕಂತೆ ಅಜ್ಜಿ ಜೊತೆ. ಪಾಪುನ ಚೆನ್ನಾಗಿ ಆಟ ಆಡಿಸ್ಕೊಂಡು ಆಮೇಲೆ ನಾನು ವಾಕಿಂಗ್ ಚೆನ್ನಾಗಿ ಮಾಡಿ ಮನೆಗೆ ಬಂದು ಈಗ ನೋಡಿ ಮುದ್ದೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ ಕೂಡ ಮುದ್ದೆ ಮಾಡಿಕೊಂಡೆ. ಆಮೇಲೆ ಸಾಂಬಾರು ಮಧ್ಯಾಹ್ನದ ಇತ್ತಲ್ಲ, ಒಂದೆರಡು ಸೌತೆಕಾಯಿ ಜೊತೆ ನನ್ನೆಲ್ಲ ಡಿನ್ನರು ಆಯಿತು. ಈಗ ಮನೇಲೆಲ್ಲರದು ಊಟ ಆಯಿತು. ಪಾಪು ಕೂಡ ಆರಾಮಾಗಿ ಮಲಗಿದ್ದಾಳೆ. ಫ್ರೆಂಡ್ಸ್, ಇಲ್ಲಿಗೆ ನನ್ನ ಲಾಗ್ನ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.